ಇವ್ರು ಹೇಳ್ತಾ ಇದ್ರು, ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿದ್ರೆ ಮಳೆನೇ ಬರೋದಿಲ್ಲ, ಮಳೆನೇ ಬರೋದಿಲ್ಲ ಅಂತ. ಅಧ್ಯಕ್ಷರೇ, ಸಿದ್ದರಾಮಯ್ಯ ಮುಖ್ಯಮಂತ್ರಿ ಅದಕ್ಕೆ ಇವತ್ತು ಸಮೃದ್ಧಿಯಾಗಿ ಮಳೆ ಬೀಳ್ತಾ ಇದೆ. ಇವತ್ತು ಕರ್ನಾಟಕ ರಾಜ್ಯ ಸಮೃದ್ಧಿಯಾಗಿದೆ. ನಾವು ಕೊಟ್ಟ ಗ್ಯಾರಂಟಿಗಳಿಂದ ಪ್ರತಿಯೊಬ್ಬ ಬಡ ಹೆಣ್ಣು ಮಗಳು, ಆ ಕುಟುಂಬದ ಹೆಣ್ಣು ಮಗಳು ಇವತ್ತು ಸಂತೋಷವಾಗಿ ಸಿದ್ದರಾಮಯ್ಯ ನೂರು ಕಾಲ ಬಾಳ್ಲಿ ಅಂತೇಳಿ ಆಶೀರ್ವಾದವನ್ನು ಮಾಡ್ತಾ ಇದ್ದಾರೆ ಅಧ್ಯಕ್ಷರೇ. ಇವತ್ತು ಬಸ್ಸಲ್ಲಿ ನಮ್ಮ ತಾಯಂದ್ರು, ಅಕ್ಕಂಗಿರು ಉಚಿತ ಪ್ರಯಾಣ ಮಾಡ್ತಾ ಇದ್ದಾರೆ.
ಓಕೆ ಓಕೆ,
ಒಂದೇ ಅದೇ ಬಂದೈತಿ ಈಗ
ನಾವಲ್ಲಿ ಜಾತಿ ಇಲ್ಲ,
ನಾರಾಯಣ ಸ್ವಾಮಿ
ಅಜೆಂಡಾದಲ್ಲಿ ತಂದಿದ್ದೀರಿ ಅಂತ
ಪಕ್ಷ ಇಲ್ಲ,
ಉತ್ತರ ಕೊಡ್ಬೇಕೀಗ ಫಾಸ್ಟ್.
ನಮ್ಗೆ ಗೊತ್ತಿಲ್ಲ.
ಪಕ್ಷಾತೀತವಾಗಿ ನಾವು ಆ ಒಂದು ಇದನ್ನು ಕೊಟ್ಟಿದ್ದೇವೆ ಅಧ್ಯಕ್ಷರೇ. ಇವತ್ತು ಇವರಿಗೆ ಬಿಟ್ರೆ ನಿಮಗ್ ತಾಕತ್ತಿದ್ದರೆ,
CCTV check ಮಾಡಿಸ್ತೀರಿ ನಾಳೆ.
ಕೋಲಾರ್ ಮಂಜು.
ನಿಮ್ಗೆ ವಿರೋಧ ಪಕ್ಷಕ್ಕೆ ತಾಕತ್ತಿದ್ದರೆ ಸಿದ್ದರಾಮಯ್ಯ ಮಾತನ್ನ ಪೂರ್ತಿ ಮಾಡಕ್ ಬಿಡಿ ನೀವು.
ಅವ್ರ 8 ಗಂಟೆ ಕೊಟ್ಟಿದಾರ.
ಓಕೆ,
ಸಿದ್ದರಾಮಯ್ಯ ಮಾತನ್ನ ಪೂರ್ತಿ ಮಾಡಕ್ ಬಿಡಿ ನೀವು. ಸಿದ್ದರಾಮಯ್ಯ ಅಂಕಿ ಅಂಶಗಳ ಸಮೇತ ನಿಮ್ಮ ಸರ್ಕಾರದಲ್ಲಿ ಏನೇನು ಭ್ರಷ್ಟಾಚಾರ ಆಗಿದೆ ಎಲ್ಲವನ್ನು ಬಯಲು ತೆಗಿತೀವಿ ಇವತ್ತು ನಾವು.
ಬಂಗಾರಪೇಟೆಗೂ ದುಡ್ಡಿಲ್ಲ, ದುಡ್ಡಿಲ್ಲ, ದುಡ್ಡಿಲ್ಲ.
ನೋಡ್ರಿ, ಈ
ಆಯ್ತು ನಾರಾಯಣ ಸ್ವಾಮಿ,
ಬಂಗಾರಪೇಟೆ ತಾನೆ
ರಾಜ್ಯದಲ್ಲಿ, ಈ ಭಾರತ ದೇಶದಲ್ಲಿ ಬಿಜೆಪಿ ಆಡಳಿತ ಮಾಡ್ತಕ್ಕಂಥ ಪಕ್ಷದ ದೇಶಗಳಲ್ಲಿ ಇವತ್ತು ಒಂದು ಗ್ಯಾರಂಟಿ ಇಲ್ಲ. ಎಲ್ಲರಿಗೂ ಚಂಬು, ಮೋದಿ ಚಂಬು, ಮೋದಿ ಚಂಬು ಎಲ್ಲರಿಗೂ. ಏ ಸ್ವಾಮಿ, ಆದ್ರೆ ಸಿದ್ದರಾಮಯ್ಯ ಇವತ್ತು ಜನಪರವಾಗಿ, ರೈತ ಪರವಾಗಿ, ಬಡವರ ಪರವಾಗಿ, ಎಲ್ಲ ಸಮುದಾಯಗಳ ಪರವಾಗಿ ಕೆಲಸ ಮಾಡ್ತಕ್ಕಂಥ ಯಾರಾದ್ರೂ ಈ ಭಾರತ ದೇಶದಲ್ಲಿದ್ರೆ ಅದು ಸಿದ್ದರಾಮಯ್ಯ.
ದಲಿತರ ವಿರೋಧಿ.
ನಿಮಗೆ ನಿಮ್ಮಲ್ಲಿ ನಾಯಕರೇ ಇಲ್ಲ ರೀ. ಏ ಕೇಳ್ರಿ, ವಿರೋಧ ಪಕ್ಷದಲ್ಲಿ ನಾಯಕರೇ ಇಲ್ಲ.
ಆಯ್ತು ನಾರಾಯಣ ಸ್ವಾಮಿ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.